ನಿಮ್ಮ ಅಪ್ಪನೇ ಜೈಲಿಗೆ ಹೋಗಿ ಕುಂತ್ಕೊಂಡವ್ರಿಗೆ ನೀನೇನು ಸಾಧನೆ ಮಾಡಕ್ಕೆ ಹೋಗಿದ್ಯಾ ಅಲ್ಲಿ? ಅಪ್ಪನ ಜೈಲಿಗೆ ಕಳಿಸಿ ಬಾ, ಅಪ್ಪನ ಸಹಕಾರ ಕೊಡು ಇಲ್ಲಿ ಬಂದು. ಅಯ್ಯೋ ತಂದೆ ಅಪ್ಪ ಬಾರಪ್ಪ ಬೇಗ, ನೀನು ಎಲ್ಲಿದೀಯಾ, ದಯವಿಟ್ಟು ಸಾಕು ಕಣಪ್ಪ, ಇದು ನೋಡಕ್ ಆಗ್ತಾ ಇಲ್ಲ. SSLC result ಬಂತು, PUC result ಬಂತು, ಮಕ್ಕಳು ಓದಕ್ಕೆ ಹೋಗ್ಬೇಕು ಶಾಲೆಗೆ, ಆದ್ರೆ ನಿನ್ನ ಪೆಂಡ್ರೆ ನೋಡ್ಕೊಂಡು ಕೂತ್ಕೊಂಡಾರೆ ಎಲ್ಲರೂ. ಮಾಧ್ಯಮದಿಗೆ ಗೊತ್ತಾಗೋದು, ಪೊಲೀಸ್ನವ್ರಿಗೆ ಗೊತ್ತಾಗೋಲ್ದು. ಎಂಥ ಕಾನೂನು ರೀ ನಮ್ಮ ದೇಶದಲ್ಲಿ! ಒಬ್ಬೊಬ್ಬ ನಿಜವಾಗ್ಲೂ ನಾವು ಕಾನೂನು ಎತ್ತಿ ಹಿಡಿಬೇಕಂತಾರೆ, ಆದರೆ ಮಾಧ್ಯಮಗಳಿಗೆ ಗೊತ್ತಾಗ ವಿಷಯಗಳ ಪೊಲೀಸ್ನವರಿಗೆ ಗೊತ್ತಾಗವಲ್ದು, CBIನವ್ರಿಗೆ ಗೊತ್ತಾಗ್ತಾ ಇಲ್ಲ, SIT ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಮಾಧ್ಯಮದವ್ರಿಗೆ ಮಾತ್ರ ಗೊತ್ತಾಗ್ತಾ ಇದೆ. ಇವಾಗ ಅಲ್ಲೆಲ್ಲೋ ಕೈಲಾಸ ದೇಶಕ್ಕೆ ಹೋಗ್ತಾ ಇದಾರಂತೆ, ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ ಕೈಲಾಸ ದೇಶಕ್ಕೆ ಹೋಗ್ತಾ ಇದೆ. ಯಾಕೆ ಮತ್ತೆ ಇವರು ಹಿಡ್ಕೊಂಡ್ ಬರ್ಬೋದಲ್ಲ? ನಿನ್ನೆ ಶುಕ್ರವಾರ ಹೇಳಿದ್ದೆ, 10ನೇ ತಾರೀಕು 10/5/2024ರಂದು ಹೇಳಿದ್ದೆ ನಾನು. ಈ ಪೆನ್ಡ್ರೈವ್ ವಿಚಾರದಲ್ಲಿ ಒಂದು ಮಾತು ಹೇಳಿದ್ದೆ. ಇಲ್ಲಿ ಮುಂದಿನ ದಿವಸದಲ್ಲಿ ದೇವರಾಜ್ ಗೌಡರು, ಕಾರ್ತಿಕು ಮತ್ತಿನ್ನೂ ಕೆಲವರು ಇದರಲ್ಲಿ ತಗಲಾಕ್ಯಂತಾರೆ ಅಂತ. ಅದೇ ಥರ ಇವತ್ತು ನೋಡಿ, ನಿನ್ನೆ ಸಾಯಂಕಾಲ, ಬೆಳಗ್ಗೆ ಹೇಳಿದ್ದೆ, ಸಾಯಂಕಾಲ ದೇವರಾಜ್ ಗೌಡರನ್ನ ಹಿರಿಯೂರಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ, ಅಂದರೆ ಅರೆಸ್ಟ್ ಮಾಡ್ಕೊಂಬಂದಿದ್ದಾರೆ ಅಷ್ಟೇ. ಇವು ಇನ್ನು ಮುಂದೆ ಈ ಇನ್ನು ಚುನಾವಣೆ ರಿಸಲ್ಟ್ ಬರೋವರೆಗೂ ಇದೇ ಥರ ದೊಡ್ಡ ದೊಡ್ಡವರಂತೂ ಯಾರು ಇವರು ಇದನ್ನು ಮಾಡೋಕ್ಕಾಗಲ್ಲ. ಆಲ್ರೆಡಿ ರೇವಣ್ಣವರು ಜೈಲಲ್ಲಿದ್ದಾರೆ, ಅದು ಅಪಹರಣ ಕೇಸಲ್ಲಿದ್ದಾರೆ. ಆದರೆ ಅಲ್ಲಿ ಕೂಡ ಒಂದು ಕಡೆ ಸೈಡ್ ಮಾತ್ರ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಅಪಹರಣ ಮಾಡಿರೋ ವ್ಯಕ್ತಿಯನ್ನು ಜಡ್ಜ್ ಮುಂದೆ ತಂದು ನಿಲ್ಲಿಸಬೇಕು ಕಾನೂನು ಪ್ರಕಾರ. ಆದರೆ ಅಪಹರಣ ಆಗಿರೋ ವ್ಯಕ್ತಿಯನ್ನು ಜಡ್ಜ್ ಮುಂದೆ ತಂದು ನಿಲ್ಲಿಸಿಲ್ಲ, ಬರೀ ರೇವಣ್ಣವ್ರು ಮಾತ್ರ ಇವರು ವಿಚಾರಣೆ ನಡೆಸ್ತಾ ಇದ್ದಾರೆ. ಅದರಿಂದ ಈ ಕೇಸ್ ಕೂಡ ಒಂದು ಕಡೆ ನಡೀತಾ ಇದೆ, ಎರಡು ಕಡೆ ನಡೀತಾ ಇಲ್ಲ. ಅನ್ಯಾಯ ಆಗ್ತಾ ಇದೆ, ನ್ಯಾಯ ಅಂತೂ ಸಿಗ್ತಾ ಇಲ್ಲ ಯಾರಿಗೂ, ಬರೀ ಅನ್ಯಾಯ ರೀತಿ ನಡೀತಾ ಇದೆ ಅದು, ಗೊತ್ತಾಯ್ತಾ? ನ್ಯಾಯ ಎರಡು ಕಡೆನೂ. ಈ ಅಪಹರಣ ಆಗಿರೋ ವ್ಯಕ್ತಿನೂ ಕರ್ಕೊಂಬಂದು ಜಡ್ಜ್ ಮುಂದೆ ನಿಲ್ಲಿಸಿ ಎಂಕ್ವೈರಿ ಮಾಡ್ಬೇಕಲ್ಲ, ವಿಚಾರಣೆ ಮಾಡ್ಬೇಕಲ್ಲ. ಹೆಂಗೆ ನೀವು ನಿಮ್ಮನ್ನು ಅಪಹರಣ ಮಾಡಿದ್ರು, ಯಾವ ರೀತಿ ನಿಮ್ಮನ್ನು ಅಪಹರಣ ಮಾಡಿದ್ರು, ಯಾಕೆ ಅಪಹರಣ ಮಾಡಿದ್ರು ಅವ್ರನ್ನ ಕೇಳ್ಬೋದಲ್ಲ. ಬರೀ ರೇವಣ್ಣವ್ರನ್ನ ಮಾತ್ರ ಇಲ್ಲಿ ಕೇಳ್ತಾ ಇದ್ದಾರೆ. ಇದು ಇದೇ ಥರನೇ ಕೇಸ್ಗಳು ಯಾವುದು ಕೂಡ ಕೊನೆ ಹಂತಕ್ಕೆ ಹೋಗುವುದಿಲ್ಲ, ಎಲ್ಲ ಮದ್ ಮಧ್ಯಕ್ಕೆ ಮದ್ ಮಧ್ಯಕ್ಕೆ ನಿಲ್ಲಿಸ್ತಾರೆ. ಯಾಕಂದ್ರೆ ಇದೇ ಥರ ಬೇಕಾದಷ್ಟು ಕೇಸ್ಗಳನ್ನು ನೋಡಿದೀವಿ. ನಮ್ಮ ಅದೇ ಹಿಂದೆ ಈ ರಮೇಶ್ ಜಾರಕಿಹೊಳಿ CD case ಆದಾಗೆ ಇವರು ಏನು ಜಗದೀಶ್ ಲಾಯರ್ ಅವರು ಬಂದಿದ್ರಲ್ಲ, ತೋಳಿನಲ್ಲಿ ಬಲವಿದ್ದರೆ ಪ್ಯಾಂಟ್ ಬಿಚ್ಚಿಬಿಡ್ತೀನಿ, ಅಂಗಿ ಬಿಚ್ಚಿಬಿಡ್ತೀನಿ ಅಂತಂದು ಏನೇನೋ ಹೇಳಿದ್ರು. ಅವ್ರದ್ದು ಕೂಡ ಕೊನೆಗಾಣಿಸ್ಲಿಲ್ಲ, ಅವರು ಕೂಡ ಅರ್ಧಕ್ಕೆ ಹೋದ್ರು. ಅದೇ ಥರನೇ ಇದು ಕೂಡ ಹಂಗೇನೆ ಏನಾಗುತ್ತೆ ಗೊತ್ತಿಲ್ಲ, ಈ ಲಾಯರ್ಗಳಿಗೆ ಯಾಕೆ ಹಿಂಗೆ ಹಿಂಗೆ ಮಾಡ್ತಾರೋ ಅನ್ನೋ ಗೊತ್ತಿಲ್ಲ. ಇವ್ರದ್ದು ಕೂಡ ಲಾಯರ್ನು ಕೂಡ ಈ ಜಗದೀಶ್ ಗೌಡ್ರನ್ನು ಕೂಡ ಇವ್ರನ್ನ ಸಮಾಧಾನ ಮಾಡಿ ಅವ್ರನ್ನ ಹಂಗೆ ತಣ್ಣಗೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಇದು ಕೊನೆ ಹಂತಕ್ಕೆ ಬರುವುದಿಲ್ಲ, ಅಮಾಯಕ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುವುದಿಲ್ಲ. ಇದು ಇವರು ಮಾತ್ರ ಪ್ರಚಾರ ತಗೊಂಡು ಇವರು ರಾಜಕೀಯಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ, ಇವರು ತವಲಿಗೋಸ್ಕರ, ಇವರು ಪ್ರಚಾರಕ್ಕೋಸ್ಕರ ಈ ಥರ ಮಾಡ್ಕೊಂಡು ಇಷ್ಟು ವರ್ಷದ ಇಲ್ದಿರ್ತಕ್ಕಂಥ ಕೇಸ್ಗಳನ್ನು ತಗೊಂಬಂದು. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ, ದಯವಿಟ್ಟು ಈ ಪ್ರಜ್ವಲ್ ರೇವಣ್ಣವ್ರು ಸಾಕು, ಏನಾದ್ರೂ ಆಗಲಿ ಅದು ನೋಡ್ಕೊಳ್ಳೋಣ, ದಯವಿಟ್ಟು ಬಂದ್ಬಿಟ್ಟು ನೀನು ಸರೆಂಡರ್ ಆಗಿ ಅದು ಏನೇನು ಕತೆಗಳು ಹೇಳ್ತೀಯ ಹೇಳ್ಕೊಳಪ್ಪ ಅಂತಲೂ ಕೂಡ ಕೇಳ್ತಾ ಇದೀವಿ. ಯಾಕಂದ್ರೆ ಬರ್ತಾ ಇಲ್ಲ. ಮತ್ತೆ ಈ ಮಾಧ್ಯಮಗಳಿಗೆ ಗೊತ್ತಾಗುತ್ತೆ ನೀನು ಎಲ್ಲಿದ್ದೀ ಅಂತ.
ಪೊಲೀಸ್ನವ್ರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ, CBIನವ್ರಿಗೆ ಗೊತ್ತಾಗ್ತಾ ಇಲ್ಲ, SIT ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಮಾಧ್ಯಮದವ್ರಿಗೆ ಮಾತ್ರ ಗೊತ್ತಾಗ್ತಾ ಇದೆ. ಇವಾಗ ಅಲ್ಲೆಲ್ಲೋ ಕೈಲಾಸ ದೇಶಕ್ಕೆ ಹೋಗ್ತಾ ಇದಾರಂತೆ, ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ ಕೈಲಾಸ ದೇಶಕ್ಕೆ ಹೋಗ್ತಾ ಇದೆ. ಯಾಕೆ ಮತ್ತೆ ಇವರು ಹಿಡ್ಕೊಂಡ್ ಬರ್ಬೋದಲ್ಲ? ಇವ್ರಿಗೆ ಮಾಧ್ಯಮದವರಿಗೆ ಗೊತ್ತಾಗೋದು, ಮತ್ತೆ ಇವ್ರನ್ನ ಹಿಡ್ಕೊಂಡ್ ಬರ್ಬೋದಲ್ಲ ಇವ್ರು ಹೋಗಿ ಪ್ರಜ್ವಲ್ ರೇವಣ್ಣನ. ಮಾಧ್ಯಮದಿಗೆ ಗೊತ್ತಾಗೋದು, ಪೊಲೀಸ್ನವ್ರಿಗೆ ಗೊತ್ತಾಗಲ್ದು. ಎಂಥ ಕಾನೂನು ರೀ ನಮ್ಮ ದೇಶದಲ್ಲಿ! ಒಬ್ಬೊಬ್ಬ ನಿಜವಾಗ್ಲೂ ನಾವು ಕಾನೂನು ಎತ್ತಿ ಹಿಡಿಬೇಕಂತಾರೆ, ಆದರೆ ಮಾಧ್ಯಮಗಳಿಗೆ ಗೊತ್ತಾಗ ವಿಷಯಗಳ ಪೊಲೀಸ್ನವರಿಗೆ ಗೊತ್ತಾಗವಲ್ದು. ಪೊಲೀಸ್ನವರಿಗಿಂತ ಮುಂಚೆ, ಕೋರ್ಟ್ಗಿಂತ ಮುಂಚೆ ಎಲ್ಲ ತೀರ್ಮಾನ ಇವರೇ ಕೊಟ್ಬಿಡ್ತಾರೆ. ಯಾಕೆ ಎಲ್ಲ ತೀರ್ಮಾನವನ್ನು ಇವ್ರಿಗೆ ಕೊಡಬಾರ್ದು ಮಾಧ್ಯಮದವ್ರಿಗೆ? ಸುಮ್ಮನೆ ಯಾಕೆ police station, high court, supreme court ಇವೆಲ್ಲ ಯಾಕೆ ಸುಮ್ಮನೆ ಬೇಡ? ಇವೆಲ್ಲ ಎಲ್ಲ ಮಾಧ್ಯಮದವ್ರಿಗೆ ಕೊಟ್ಬಿಡುತ್ತೆ, ಎಲ್ಲ ಅವರೇ ತೀರ್ಮಾನ ಮಾಡ್ಕೊಳ್ಳಿ. ದಿನ ಎಲ್ಲ ಅವರೇ ತೀರ್ಮಾನ ತಾನೇ ಮಾಡೋದು. ಯಾರು ಅರೆಸ್ಟ್ ಆಗ್ತಾರೆ, ಯಾರು ಬರ್ತಾರೆ, ಯಾರು ಎಲ್ಲಿಗೆ ಹೋಗ್ತಾರೆ, ಎಲ್ಲ ಕ್ವಶನ್ ಮಾರ್ಕ್ ಹಾಕ್ಬಿಟ್ಟು ನ್ಯೂಸ್ ತೋರಿಸ್ತಾ ಇದಾರೆ. ಈಗ ಪ್ರಜ್ವಲ್ ಎಲ್ಲಿದ್ದಾನೆ ಅಂತಾನು ಹೇಳ್ತಾ ಇದಾರೆ. ಅಯ್ಯೋ ತಂದೆ, ಅಪ್ಪ ಬಾರಪ್ಪ ಬೇಗ, ನೀನು ಎಲ್ಲಿದೀಯಾ? ದಯವಿಟ್ಟು ಸಾಕು ಕಣಪ್ಪ, ಇದು ನೋಡಕ್ ಆಗ್ತಾ ಇಲ್ಲ. SSLC result ಬಂತು, PUC result ಬಂತು, ಮಕ್ಕಳು ಓದಕ್ ಹೋಗ್ಬೇಕು ಶಾಲೆಗೆ. ಆದ್ರೆ ನೀನು ಪೆಂಡ್ರೆ ನೋಡ್ಕೊಂಡು ಕೂತ್ಕೊಂಡಾರೆ ಎಲ್ಲರೂ. ಶಾಲೆಗೆ ಹೋಗೋದು ಬಿಟ್ಬಿಟ್ಟು ಪೆಂಡ್ರೆ ನೋಡ್ಕೊಂಡು ಕೂತ್ಕೊಂಡವ್ರೆ. ಯಾರಿಗೂ ಜ್ಞಾನ ಅನ್ನೋದಿಲ್ಲ, ಎಲ್ಲ ಅಜ್ಞಾನಿಗಳು ಆಗ್ಬಿಟ್ಟಿದ್ದಾರೆ. ದಿನ ಬೆಳಗ್ಗರೆದ್ರೆ ಅಯ್ಯೋ ಶಿವ ಶಿವ, 24 ಗಂಟೆನೂ ಪೆಂಡ್ರೈವ್ ಹಾಕೊಂಡು ರುಬ್ಬುತ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಬಾರಪ್ಪ, ಎಲ್ಲಿದೀಯ ಕಂದ, ಬಾ ಸಾಕ್ ಬಾರಪ್ಪ, ದೊಡ್ಡ ಗಣಂದಾರಿ ಕೆಲಸ ಮಾಡಿ ಹೋಗಿದೆಯಲ್ಲ ಬಾ, ಅದೇನಾಗುತ್ತೆ ನೋಡೋಣ ಬಾ, ಎಂತೆಂಥವೋ ಮುಂಡ ಮುಚ್ಕೊಂಡು ಹೋಗಿದ್ದೇವೆ ಬಾ, ಬಂದು ಶರಣರಾಗಿ ದಯವಿಟ್ಟು ಅದೇನಾಗತ್ತ ಹೇಳು. ಇವೆಲ್ಲ ಕೇಸ್ಗಳು ಏನು ನಿನ್ನನ್ನೇನು ಯಾರು ಹೊಡೆಯಲ್ಲ ನಿನ್ನನ್ನು, ಪೊಲೀಸರಂತೂ ಏನೇನೂ ಮಾಡಲ್ಲ. ಯಾಕಂದ್ರೆ ನೀವೆಲ್ಲ ಸಂಸದರಾಗಿದ್ದೀರಿ, ನಿಮ್ಮನ್ನೆಲ್ಲ ದೊಡ್ಡ VIPಗಳ ಥರ ನೋಡ್ತಾರೆ. ಅದರಿಂದ ದಯವಿಟ್ಟು ಎಲ್ಲಿದೆ ಕಣಪ್ಪ, ಬೇಗ ಬಂದು ಶರಣರಾಗಿ. ಇದಕ್ಕೆ ಇತ್ಯರ್ಥ. ನಿಮ್ಮ ಅಪ್ಪನೇ ಜೈಲಿಗೆ ಹೋಗಿ ಕುಂತ್ಕೊಂಡವ್ರಿಗೆ ನೀನೇನು ಸಾಧನೆ ಮಾಡಕ್ಕೆ ಹೋಗಿದ್ಯಾ ಅಲ್ಲಿ? ಅಪ್ಪನ ಜೈಲಿಗೆ ಕಳಿಸಿ ಬಾ, ಅಪ್ಪನ ಸಹಕಾರ ಕೊಡಿ ಇಲ್ಲಿ ಬಂದು. ಅದು ಬಿಟ್ಬಿಟ್ಟು ಎಲ್ಲೋ ಹೋಗಿ ಕುಂತ್ಕೊಳ್ಳೋದಲ್ಲ. ಅದು ಭಾಳ ದಿನ ಇದ್ರೂ ಚೆನ್ನಾಗಿರಲ್ಲ. ಬೇಗ ಬಂದರೆ ಎಲ್ಲರಿಗೂ ಒಳ್ಳೇದು, ಒಂದು ಶಾಂತಿ ಆಗುತ್ತೆ. ಕಾಲೇಜು ಶಾಲೆಗಳೆಲ್ಲ ಓಪನ್ ಆಗ್ತಾ ಇದ್ದಾವೆ, ಓದಕ್ಕೆ ಹೋಗೋದು ಬಿಟ್ಟು ಮಕ್ಕಳು ಪೆಂಡ್ರೆ ನೋಡ್ಕೊಂಡು ಕೂತ್ಕೊಂಡವೆ. ಅದಕ್ಕೆ ದಯವಿಟ್ಟು ಬಂದು ಇದನ್ನ ಅಂತ್ಯ ಕಾಣಿಸಪ್ಪ ಅಂತ ಹೇಳಿ ನಾವು ಪ್ರಜ್ವಲ್ ರೇವಣ್ಣನ ಕೇಳ್ಕೊಂತ ಇದೀನಿ. ಎಲ್ಲರಿಗೂ ಒಳ್ಳೇದಾಗಲಿ.